Hi family, good morning, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರ ಮಾರ್ನಿಂಗಿಂದನೇ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು 6 ಗಂಟೆ ಹತ್ತತ್ರ ಆಗ್ತಾ ಇದೆ. ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಮನೆಯೆಲ್ಲ ಮಾಪ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕು. ನಾನು ಹೇಳ್ದಂಗೆ ನಿನ್ನೆ ನಿಮಗೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ಹಬ್ಬ ಅಲ್ವಾ, ನಮಗೆ ಪಿತೃಪಕ್ಷ, ಅದಕ್ಕೋಸ್ಕರ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಹಬ್ಬಕ್ಕೆ ಮಾಡೋಕ್ಕೆ ತಿಂಡಿಗಳಾಗಿರ್ಬೋದು, ಮತ್ತು ಮನೆ ಕೆಲಸ ಎಲ್ಲ ನಿನ್ನೆ ಕೂಡ ಎಲ್ಲ ಮುಗಿಸ್ದೆ. ತಿಂಡಿ ಮಾಡೋಕ್ಕೆ ನಿನ್ನೆ ಕೂಡ ಹಸಿಟ್ಟೆಲ್ಲನೂ ಕೂಡ ಮಾಡ್ಕೊಬಂದಿದ್ದೀನಿ. ಇವಾಗ ದೇವ್ರ ಮನೆ ಒಂದಿದೆ, ದೇವ್ರ ಮನೆ ಎಲ್ಲನೂ ಆದಷ್ಟು ಬೇಗ ಮಾಡಿಬಿಟ್ಟು, ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ಮಾಡಿಬಿಟ್ಟು ತಿಂಡಿ ಮಾಡೋಕ್ಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೋಬೇಕು. ನೋಡಿ ಇಲ್ಲಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರಾತ್ರಿಯೇ ಕೂಡ ಡಬ್ಬಿಗಳಾಗಿರ್ಬೋದು, ಮತ್ತು ಬಾಣಲಿ, ತಿಂಡಿ ಬೇಯಿಸೋಕ್ಕೆ ಬಾಣಲಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದನ್ನೆಲ್ಲ ನಾವು ಬೇಗ ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಗ ತಿಂಡಿ ಎಲ್ಲ ಮಾಡ್ಕೋಬೋದು ಅಂತ. ಎಷ್ಟು ಸಾಧ್ಯ ಆಗುತ್ತೆ, ಎಷ್ಟು ತಿಂಡಿ ಮಾಡ್ಕೊಂಡು ಮಾಡೋಕ್ಕಾಗುತ್ತೆ ಇವತ್ತು ಅಷ್ಟು ಕೂಡ ಮಾಡ್ಕೋಬೇಕು. ಯಾಕೆಂದರೆ ನಾಳೆ ಒಂದೇ ದಿನ ನಮಗೆ ಟೈಮ್ ಇರೋದು. ಇನ್ನು ನಾಡಿದ್ದು ಅಡುಗೆ ಎಲ್ಲ ಮಾಡಿ ಸಂಜೆ ಹೊತ್ತಿಗೆ ಎಡೆ ಇಡಬೇಕು. ನಾವು ಸಂಜೆ ಎಡೆ ಇಡೋದು, ಅದಕ್ಕೋಸ್ಕರ ಮಳೆ ಬರ್ತಾ ಇದೆ ಫ್ರೆಂಡ್, ಬೆಳಗ್ಗೆನೇ ಮಳೆ ಬರ್ತಾ ಇದೆ. ಅದಕ್ಕೋಸ್ಕರ ಬಟ್ಟೆಗಳೆಲ್ಲನೂ ಇಲ್ಲಿಲ್ಲೇ ಹಾಕಿದ್ದೀನಿ. ಸ್ವಲ್ಪ ಬಟ್ಟೆಗಳು ಒಣಗಿರಲಿಲ್ಲ ನಿನ್ನೆ ಮಧ್ಯಾಹ್ನ, ಅಂದರೆ ಸಂಜೆನೇ ಮಳೆ ಬಂದ್ಬಿಡ್ತು. ನಾವು ಮಿಲ್ಗೆ ಹೋಗಿದ್ವಲ್ಲ, ಆವಾಗಲೇ ಮಳೆ ಬಂದ್ಬಿಡ್ತು. ಅದಕ್ಕೋಸ್ಕರ ವಾಷಿಂಗ್ ಮಿಷಿನ್ ಹತ್ರ ಎಲ್ಲ ಹಾಕಿದ್ದೀನಿ. ಇದು ನನ್ನ ಮಗನ ಯೂನಿಫಾರ್ಮು. ಇನ್ನು ನನ್ನ ದೊಡ್ಡ ಮಗನಿಗೆ ಇವತ್ತೊಂದು ಎಕ್ಸಾಮ್ ಇದೆ. ಎಕ್ಸಾಮ್ ಅದು ಮುಗಿದ್ರೆ ಮುಗೀತು. ಅವನಿಗೆ ಸ್ಕೂಲೇನು ರಜಾ ಕೊಡಲ್ಲ ಅಂತ ಹೇಳ್ತಾ ಇದ್ದಾನೆ, ನೋಡಬೇಕು. ಯಾಕೆಂದರೆ SLC ಅಲ್ವಾ, ಅದಕ್ಕೋಸ್ಕರ. ಇವತ್ತೆಲ್ಲ ಹೇಗೆಲ್ಲ ಇರ್ತೀವಿ, ಏನೆಲ್ಲ ತಿಂಡಿ ಮಾಡ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮೊದಲು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ದಿನ ಪೂರ್ತಿ ಹೇಗಿರ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋ ಹೇಗಿತ್ತು, ಹೇಗೆ ಬಂತು ಅಂತ ನೀವು ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನೋಡಿದವ್ರು ಪ್ರತಿಯೊಬ್ಬರು ಕೂಡ ಒಂದು ಲೈಕ್ನ ಕೊಡಿ. ಆದಷ್ಟು ಸಾಧ್ಯವಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹಂಬಲ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟನ್ನು ನೀಡಿ. ಇವಾಗ ದೇವ್ರ ಮನೆ ಎಲ್ಲನೂ ಬೇಗ, ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ಕೂಡ ಕ್ಲೀನ್ ಮಾಡಿಬಿಡ್ತೀನಿ. ಬೇಗ, ಇನ್ನೂ ಬೇಗನೆ ಏಳೋಣ ಅಂತ ಅಂದ್ಕೊಂಡೆ, ಆದರೆ ರಾತ್ರಿ ಎಲ್ಲ ಲೇಟ್ ಆಯಿತು ನಿದ್ರೆ ಮಲ್ಕೊಳ್ಳೋದು. ಯಾಕೆ ಅಂತ ಹೇಳಿದ್ರೆ ನೆನ್ನೆಲ್ಲ ಕೆಲಸ, ಸಂಜೆನೂ ಕೂಡ ಕೆಲಸ ಆಯಿತು. ಆಮೇಲೆ ರಾತ್ರಿನೂ ಕೂಡ ಉಳ್ದಿದ್ದ ಕೆಲಸ ಎಲ್ಲ ಮುಗಿಸ್ದೆ. ಹಿಂದೆ ಮುಂದೆ ಬಾಗಿಲೆಲ್ಲ ತೊಳೆದು ಎಲ್ಲನೂ ಅಡುಗೆ ಮನೆಯೆಲ್ಲ ಮತ್ತೆ ಕ್ಲೀನ್ ಮಾಡಿ, ಎಲ್ರಿಗೂ ಕೂಡ ಊಟಕ್ಕೆ ಬಡಿಸಿ, ಅದು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇವೆಲ್ಲನೂ ಕೂಡ ರೆಡಿ ಮಾಡಿಕೊಂಡು ಮಲ್ಕೊಳ್ಳೋ ಅಷ್ಟರೊಳಗೆ ಟೈಮ್ ಆಗೇ ಹೋಯಿತು. ಅದಕ್ಕೋಸ್ಕರ ಸ್ವಲ್ಪ ಬೇಗ ಏಳೋಕ್ಕಾಗಲಿಲ್ಲ. ಆದಷ್ಟು 4:30ಗೆ ಎದ್ದೆ. ಎದ್ದು ಇಷ್ಟು ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವಾಗ ಬೇಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ನಿಮ್ಮನ್ನ ಬಂದು ಭೇಟಿ ಆಗ್ತೀನಿ. ಓಕೆ, ಪೂಜೆನೂ ಕೂಡ ಎಲ್ಲ ಆಯಿತು. ಈ ಥರ ಪೂಜೆ ಮಾಡಿದ್ದೀನಿ. ಟೈಮ್ ಬಂದು 9:30 ಆಯಿತು ನೋಡಿ. ನಾನು ಎಷ್ಟೊತ್ತಿಗೆ 6 ಗಂಟೆಗೆ ದೇವ್ರ ಮನೆ ಕ್ಲೀನ್ ಮಾಡೋಕೆ ಇಟ್ಕೊಂಡಿದ್ದು. ಆದರೆ ಮಧ್ಯಲ್ಲೂ ಕೂಡ ಸ್ವಲ್ಪ ತಿಂಡಿನೂ ಕೂಡ ಮಾಡಬೇಕಿತ್ತಲ್ಲ, ಅದಕ್ಕೋಸ್ಕರ ತಿಂಡಿನೂ ಮಾಡಿಕೊಂಡು ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡ್ಕೊಂಡೆ. ಅಮ್ಮನೂ ಕೂಡ ಬಂದೇ ಬಿಟ್ರು, ತಿಂಡಿ ತಿಂತಿದ್ದಾರೆ. ತಿಂಡಿಗೆ ಪುಳಿಯೋಗರೆ ಮಾಡಿದ್ದೀನಿ. ದೊಡ್ಡ ಮಗನೂ ಕೂಡ ಇವತ್ತು ಲಾಸ್ಟ್ ಎಕ್ಸಾಮ್ ಅಲ್ವಾ, ತಿಂಡಿ ತಿನ್ಕೊಂಡು ಹೋದ. ನವೀನ್ ಕೂಡ ತಿಂಡಿ ತಿನ್ಕೊಂಡು ಡ್ಯೂಟಿಗೆ ಹೋದರು. ಚಿಕ್ಕವನಿಗೆ ಇವತ್ತಿಂದ ರಜಾ, ಸ್ಕೂಲ್ಗೆ ಹೋಗಿಲ್ಲ. ನಾನು ಕೂಡ ತಿಂಡಿ ಹಾಕೊಂಡಿದ್ದೀನಿ, ಪುಳಿಯೋಗರೆ ಮಾಡಿದ್ದೀನಿ. ಬನ್ನಿ ಎಲ್ಲ ತಿಂಡಿ ತಿನ್ನೋಣ. ಈಗ ತಿಂಡಿ ತಿಂದ್ಬಿಟ್ಟು ತಿಂಡಿ ಮಾಡೋಕ್ಕೆ ರೆಡಿ ಮಾಡ್ಕೋಬೇಕು ಅಷ್ಟೇ. ಇವಾಗ ಎಲ್ಲ ಪೂಜೆ ಎಲ್ಲ ಮಾಡಿದ್ದೀನಿ ನೋಡಿ. ತಿಂಡಿ ತಿನ್ನೋಣ ಬಾ ಜ್ಯೋತಿ, ತಿಂಡಿ ತಿನ್ನೋ. ತಿಂದ? ಇವಾಗ ತಿಂಡಿ ತಿಂದ್ಬಿಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬೇಗ ಬೇಗ ತಿಂಡಿ ತಿನ್ಕೋಬೇಕು. ಇನ್ನು ನಾನು ಕೂಡ ತಿಂಡಿ ಎಲ್ಲನೂ ತಿನ್ಕೊಂಡು ತಿಂಡಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಫಸ್ಟು ಅಮ್ಮ ಚಕ್ಲಿ ಮಾಡಿಬಿಡೋಣ ಅಂತ ಹೇಳಿದ್ರು. ಯಾವಾಗಲೂ ಕೂಡ ತಿಂಡಿ ಸ್ಟಾರ್ಟ್ ಮಾಡಿದ್ರೆ ಚಕ್ಲಿಯಿಂದನೇ ಸ್ಟಾರ್ಟ್ ಮಾಡೋದು. ಇನ್ನು ನಾನು ಒಲೆಗೆ ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಎಲ್ಲನೂ ಕೂಡ ರೆಡಿ ಮಾಡಿ ಪೂಜೆ ಎಲ್ಲನೂ ಮಾಡಿದೆ. ಯಾಕೆ ಅಂತ ಹೇಳಿದ್ರೆ ನಾವು ಮಾಡೋ ತಿಂಡಿ ಏನು ಕೂಡ ಹದ್ಗೆಟ್ಟೋಗ್ಬಾರ್ದು, ಚೆನ್ನಾಗಲಿ ಅಂತ ಹೇಳಿ ನಾವು ಅನ್ನಪೂರ್ಣೇಶ್ವರಿನ ನೆನೆಸ್ಕೊಂಡು ಪೂಜೆ ಎಲ್ಲ ಮಾಡಬೇಕು. ಹಾಗಾಗಿ ನಾನು ಏನು ಉಪ್ಪಿಟ್ಟು ಮತ್ತು ಕೋಳ್ಬಳೆಗೆ ಏನು ಬೇಕೋ ಅದನ್ನೆಲ್ಲ ಖಾರ ಎಲ್ಲನೂ ರುಬ್ಬಿಟ್ಕೊಬಿಡೋಣ. ಯಾಕೆ ಅಂತ ಹೇಳಿದ್ರೆ ತಿಂಡಿ ಬೇಯಿಸೋಕ್ಕೆ ಕುತ್ಕೊಬಿಟ್ರೆ ಆಮೇಲೆ ಏನೂ ಮಾಡೋಕ್ಕಾಗಲ್ಲ, ಹೇಳೋಕ್ಕಾಗಲ್ಲ ಮೇಲೆ ಅಂತ ಹೇಳಿ ಎಲ್ಲನೂ ಫಸ್ಟು ರೆಡಿ ಮಾಡ್ಕೊಬಿಡೋಣ. ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡಿಕೊಂಡು ಒಟ್ಟಿಗೆ ಕುತ್ಕೊಬಿಟ್ರೆ ಇನ್ನು ತಿಂಡಿ ಬೇಯಿಸೋವರೆಗೂ ಕೂಡ ಮೇಲೆ ಏಳಬಾರ್ದು. ಈಗ ಏನಾದರೂ ನಾವು ಮಧ್ಯ ಮಧ್ಯದಲ್ಲಿ ಎದ್ದು ತಿಂಡಿ ಮಾಡೋದು ಆ ಥರ ಮಾಡಿದ್ರೆ ತಿಂಡಿ ಮಾಡೋಕ್ಕಾಗಲ್ಲ ಬೇಗ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಎಲ್ಲನೂ ಕೂಡ ಫಸ್ಟು ರೆಡಿ ಮಾಡಿಕೊಂಡೆ. ಏನೇನು ಬೇಕು ಅಂತ ಹೇಳಿದ್ರೆ ನಾವು ಉಪ್ಪಿಟ್ಟು ಕೋಳ್ಬಳೆಗೆ ಸ್ವಲ್ಪ ಮಸಾಲೆ ಎಲ್ಲನೂ ಕೂಡ ರುಬ್ಬಿ ಹಾಕೋತೀವಿ, ಟೇಸ್ಟ್ ಚೆನ್ನಾಗಿರುತ್ತೆ, ಖಾರವಾಗಿರುತ್ತೆ ಅಂತ ಹೇಳಿ ಆ ಥರ ರುಬ್ಬಿ ಹಾಕೋತೀವಿ. ಇನ್ನು ಚಕ್ಲಿಗೆ ಏನೂ ಕೂಡ ಹಾಕಲ್ಲ. ಚಕ್ಲಿ ಅಂತ ಹೇಳಿದ್ರೆ ಸ್ವಲ್ಪ ಅಕ್ಕಿನ ತೊಳೆದಾಕ್ಬಿಟ್ಟು ನೆರಳಲ್ಲೇ ಒಣಗಾಕಬೇಕು. ಒಂದು ಸ್ವಲ್ಪ ಒಂದು ಚೂರು ಬರ್ಬರ್ಗಾಗೋ ತನಕ ಒಣಗಾಕ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು, ಉದ್ದಿನಬೇಳೆನೂ ಕೂಡ ಬಿಸಿ ಮಾಡಿಕೊಂಡು ಕಡಲೆ ಹಾಕಿ ಮಿಲ್ ಮಾಡಿಸ್ಕೊಬಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಚಕ್ಲಿ ಗರ್ಗರಿಯಾಗಿ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಆ ಥರ ಆಗುತ್ತೆ ಚಕ್ಲಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಅದೇ ಥರ ಮಾಡೋದು. ಇನ್ನು ಕೆಲವರು ಇದು ಖಾರ ಎಲ್ಲನೂ ಹಾಕ್ತಾರೆ, ನಾವು ಯಾವುದೇ ಥರ ಖಾರ ಏನೂ ಕೂಡ ಹಾಕಲ್ಲ. ಈ ಥರ ಮಾಡ್ತೀವಿ ಚಕ್ಲಿನ. ಅಮ್ಮ ಎಲ್ಲನೂ ಕೂಡ ಅದು ಹಾಕೊಡ್ತಾಯಿದ್ರು. ತುಪ್ಪ ಎಣ್ಣೆ ಕೂಡ ಬೇಕಲ್ಲ ಅದಕ್ಕೆ, ಅದಕ್ಕೋಸ್ಕರ ಅಮ್ಮನ ಕೈಲೇ ಎಲ್ಲನೂ ಕೂಡ ಮಾಡಿಸ್ಕೊತಾ ಇದ್ವಿ. ನಮಗೆ ವರ್ಷ ವರ್ಷವೂ ಕೂಡ ಅಮ್ಮನೇ ಬಂದು ಎಲ್ಲನೂ ಕೂಡ ಅದಕ್ಕೆ ಏನೇನು ಬೇಕೋ ಸಾಮಗ್ರಿಗಳು ಎಲ್ಲನೂ ಕೂಡ ಅದೇ ಎಲ್ಲನೂ ಹಾಕ್ಕೊಡೋದು ಅಮ್ಮನೇ. ನಾನು ಒಲೆ ಎಲ್ಲ ಫಿಟ್ ಮಾಡ್ಕೋತಾ ಇದ್ದೆ. ಫಸ್ಟು ಎಲ್ಲನೂ ರೆಡಿ ಮಾಡ್ಕೊಬಿಟ್ರು. ಒಂದು ಸಲ ಎಲ್ಲ ರೆಡಿ ಮಾಡಿಕೊಂಡು ಕೂತ್ಕೊಂಡ್ರೆ ನಾವು ತಿಂಡಿ ಆಗೋವರೆಗೂ ಮೇಲೆ ಏಳಲ್ಲ ಫ್ರೆಂಡ್, ಊಟಕ್ಕೂ ಕೂಡ ಏಳಲ್ಲ. ಏಕೆ ಅಂತ ಹೇಳಿದ್ರೆ ತಿಂಡಿ ಮಾಡಾದರೆ ಸಾಕಪ್ಪ ಅನ್ನೋಂಗೆ ಆಗಿಟ್ಟಿರುತ್ತೆ ನಮಗೆ. ಅದಕ್ಕೋಸ್ಕರ ಇನ್ನು ನಮಗೆ 2 ದಿನ ಬಾಕಿ ಇರೋದು ಅಲ್ವಾ, ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಫಸ್ಟ್ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ನಾವು ಇವತ್ತು ನಮ್ಮ ಮನೇಲಿ ಮಾಡಿಬಿಟ್ಟು ನಾಳೆ ನಮ್ಮ ಮೈದನ ಮನೆ ಗೊತ್ತೇ ಇರುತ್ತಲ್ವ, ನಮ್ಮ ಜ್ಯೋತಿ ಮನೆ, ನಮ್ಮ ಉಮೇಶಣ್ಣ ಅವ್ರ ಮನೇಲಿ ಕೂಡ ಮಾಡಬೇಕು. ಅವರೊಂದಿನ ನಾವೊಂದಿನ ಮಾಡ್ಕೋಬೇಕು. ಆದರೆ ಎಡೆ ಇಡೋದು ಮಾತ್ರ ಒಟ್ಟಿಗೆ ಇಡ್ತೀವಿ, ನಮ್ಮ ಮನೇಲಿ ಇಡ್ತೀವಿ. ಮುತ್ತೈದೆ ಪೂಜೆ ಅವ್ರು ಮಾಡ್ತಾರೆ, ಪಕ್ಷನ ನಾವು ಮಾಡ್ತೀವಿ. ಹಾಗಾಗಿ ಪಿತೃಪಕ್ಷನ ನಾವು ಮಾಡೋದು. ಹಾಗಾಗಿ ಅವರು ತಿಂಡಿನ ಮಾಡ್ಕೋತಾರೆ. ಏಕೆಂದರೆ ಮಕ್ಕಳಿರೋ ಮನೇಲಿ ತಿಂಡಿ ಮಾಡಬೇಕು ಅಂತ ಹೇಳಿ ತಿಂಡಿನ ಮಾಡ್ಕೋತಾರೆ. ತಿನ್ನೋಕ್ಕೆಲ್ಲ ಬೇಕಲ್ವಾ, ಅದಕ್ಕೋಸ್ಕರ ಅವರು ಕೂಡ ತಿಂಡಿ ಮಾಡ್ಕೋತಾರೆ, ನಾನು ಕೂಡ ತಿಂಡಿ ಮಾಡ್ಕೋತೀನಿ. ನಾನು ಸ್ವಲ್ಪ ಸ್ವಲ್ಪನೇ ಮಾಡಿರೋದು, ಜಾಸ್ತಿ ಏನು ಕೂಡ ತಿಂಡಿ ಮಾಡಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡಿರೋದು. ಯಾಕೆ ಅಂತ ಹೇಳಿದ್ರೆ ನಮಗೂ ಕೂಡ ನೀವೇ ನೋಡ್ತಿದ್ದೀರಾ, ನಾವು ಚಾಮುಂಡಿ ಹಬ್ಬ ಮಾಡಿದ್ವಿ, ಮತ್ತು ಮುತ್ತೈದೆ ಪೂಜೆ ಮಾಡಿದ್ವಿ, ಮತ್ತು ನಮ್ಮ ಮನೇಲಿ ಗಣಪತಿ ಹೋಮ ಇತ್ತು, ಅದನ್ನು ಕೂಡ ಎಲ್ಲ ಮಾಡಿದ್ವಿ. ಇವಾಗ ಮತ್ತೆ ಹಬ್ಬ ಎಲ್ಲ ಗ್ರ್ಯಾಂಡಾಗಿ ಮಾಡಿದ್ರೆ ಹಿಂಸೆ ಆಗುತ್ತೆ. ಇದನ್ನೇ ನವೀನ್ ಬೇಡ ಅಂತ ಹೇಳ್ತಾಯಿದ್ರು. ನಿನಗೆ ಆಗ್ತಾಯಿಲ್ಲ, ಇನ್ನೂ ಹುಷಾರಾಗಿಲ್ಲ, ನೀನು ಸುಸ್ತು ಸುಸ್ತು ಅಂತ ಇದ್ದೀ, ನೀನು ಯಾವುದೇ ಥರ ತಿಂಡಿನ ಮಾಡಬೇಡ, ನೀನು ಬೇಕ್ರಿಲಿ ಸ್ವಲ್ಪ ತೊಗೊಬಂದು ಎಡೆ ಇಟ್ಟರಾಯಿತು, ವಡೆ ಪಾಯಸ ಮಾತ್ರ ಮಾಡು, ಅಡುಗೆ ಮಾತ್ರ ಮಾಡಿ ಎಡೆ ಇಡು ಅಂತ. ಇಲ್ಲ ಇಲ್ಲ ನಾನು ಮಾಡಲೇಬೇಕು ಅಂತ ಹೇಳಿದೆ. ಯಾಕೆ ಅಂತ ಹೇಳಿದ್ರೆ ಅಮ್ಮ ಹೇಳಿದ್ದು ಗಾದೆ ಮಾತು, ಇದು ನಿಜ ನಡೆದಿರೋದು ಅಂತ ಹೇಳ್ತಾರೆ. ಆದರೆ ಅಮ್ಮಂಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಆದರೆ ಗಾದೆ ಮಾತು, ಮಗನ್ನ ಮಾರಿ ಮಾರ್ಲಮ್ಮಿನ ಮಾಡು ಅಂತ ಹೇಳ್ತಾರಂತೆ. ಯಾಕೆ ಅಂತ ಹೇಳಿದ್ರೆ ಒಬ್ಬರು ಮಾರ್ಲಮ್ಮಿನ ಮಾಡೋಕ್ಕೆ ಅಂದರೆ ಪಿತೃಪಕ್ಷನ ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿರ್ಲಿಲ್ವಂತೆ. ಅದಕ್ಕೋಸ್ಕರ ಅವ್ರೇನು ಮಾಡಿದ್ರು, ಬೇರೆಯವ್ರ ಮನೆಗೆ ಮಗನ್ನ ಮಾರಿಬಿಟ್ರಂತೆ. ನಾನು ಹಬ್ಬ ಆದಮೇಲೆ ನನ್ನ ಮಗನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಬೇರೆಯವ್ರ ಮನೆಗೆ ಮಗನ ಮಾರಿಬಿಟ್ಟು ಅವರು ದುಡ್ಡನ್ನ ಇಸ್ಕೊಬಂದು ಹಬ್ಬನ ಮಾಡಿ ಎಲ್ಲ ಆದಮೇಲೆ ಮಗನ ಕರ್ಕೊಬಂದ್ರಂತೆ. ಮಗನ ಕರ್ಕೊಬಂದು ಹಬ್ಬ ಎಲ್ಲ ಆದಮೇಲೆ ದುಡ್ಡು ಕೊಟ್ಟು ಮಗನ ಕರ್ಕೊಬಂದ್ರಂತೆ. ಆ ಥರ ಹೇಳ್ತಾರೆ ಅಮ್ಮ. ನವೀನ್ ಕೂಡ ಆ ಥರ ಹೇಳುವಾಗ ನಾನು ಅಕ್ಕಿ ಮಿಲ್ ಮಾಡಿಸ್ಕೊಬರೋಣ ಎಲ್ಲನೂ ಕೂಡ ಅಂತ ಭಾನುವಾರ ಹೇಳಿದಾಗ ನವೀನ್ ನೀನು ಯಾವುದೇ ಥರ ಮಾಡಬೇಡ, ಯಾಕೆ ಅಂತ ಹೇಳಿದ್ರೆ ನಿನಗೆ ಮೊದಲೇ ಹುಷಾರಿಲ್ಲ, ಸುಸ್ತು ಅಂತೀ, ಮತ್ತೆ ಮಾಡಿ ನೀನು ಮಲ್ಕೊಬಿಡ್ತೀಯಾ, ಬೇಡ ಅಂತ ಹೇಳಿದ್ರು. ಅದಕ್ಕೆ ಅಮ್ಮ ಹೇಳಿದ್ರು, ಸುಮ್ಮನೆ ಇರಿ, ಹಂಗನ್ಬೇಡಿ, ಮಾರಬೇಕು, ಮಗನ್ನ ಮಾರಿ ಮಾರ್ಲಮೀನ ಮಾಡಬೇಕು ಅಂತ ಗಾದೆ ಮಾತೈತೆ, ನೀವು ಆ ಥರ ಎಲ್ಲ ಹೇಳೋಕೆ ಹೋಗಬೇಡಿ, ಸುಮ್ಮನೆ ಇರಿ, ಮಾಡಲಿ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದ, ಮಕ್ಕಳಿರೋ ಮನೇಲಿ ತಿಂಡಿ ಮಾಡಬೇಕು ಅಂತ ಹೇಳಿದ್ರು ಅಮ್ಮ ಕೂಡ.
ಸರಿ ಅಂತ ಹೇಳಿ ನವೀನ್ ಕೂಡ ಆಯಿತು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ, ನನಗಾಗಲಿಲ್ಲ ಅಂತ ನೀನು ಇದು ಮಾಡೋಕ್ಕೆ ಹೋಗಬೇಡ ಅಂದರು. ಇಲ್ಲ ಇಲ್ಲ ರೀ, ನಾನು ಆ ಥರ ಏನೂ ಇದು ಮಾಡಲ್ಲ, ನಾನು ಮಾಡ್ತೀನಿ, ಸುಮ್ಮನೆ ಇರಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಇವಾಗ ಕೇಳ್ತಾರಲ್ವ, ಅಮ್ಮ ಹಬ್ಬ ಮಾಡಿದ್ಯಾ ತಿಂಡಿ ಎಲ್ಲಮ್ಮ ಅಂತ ಕೇಳಿದಾಗ ನಾವು ಏನೇ ಅಂತ ಹೇಳೋದು. ಅದಕ್ಕೋಸ್ಕರ ಸ್ವಲ್ಪ ಮಾಡ್ಕೊಳ್ಳೋಣ, ವರ್ಷಕ್ಕೊಂದ್ಸಲ ತಿಂಡಿ ಮಾಡ್ಕೋಬೇಕಲ್ವ. ಅದಕ್ಕೋಸ್ಕರ ಈ ಹಬ್ಬನ ಕೆಲವರು ನಾನ್ ವೆಜ್ ಮಾಡ್ತಾರೆ, ತಿಂಡಿ ಏನು ಮಾಡೋಕ್ಕೋಗಲ್ಲ. ನಾವು ನಾನ್ ವೆಜ್ ಮಾಡಲ್ಲ, ಸಿಹಿ ಮಾತ್ರ ಮಾಡೋದು. ಸ್ವಲ್ಪ ಡಿಸ್ಟರ್ಬ್ ಆಯಿತು, ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೆಗೆ ಯಾರಾದರೂ ಬರ್ತಾನೆ ಇರ್ತಾರೆ. ನಾನು ಆವಾಗಲೇ ಹೇಳಿದ್ದೀನಿ ನಮ್ಮ ಮನೆ ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಅಕ್ಕಪಕ್ಕ ಇರೋದ್ರಿಂದ ಅವಾಗವಾಗ ಬರ್ತಾನೆ ಇರ್ತಾರೆ. ಹಾಗಾಗಿ ಡಿಸ್ಟರ್ಬ್ ಆಯಿತು, ಏನೂ ಅನ್ಕೋಬೇಡಿ. ನಾನು ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಏನೂ ಅನ್ಕೋಬೇಡಿ. ಹಾಗಾಗಿ ಇದನ್ನು ಮಾರ್ಲಮಿನ ಏನು ಮಾಡ್ತಾರೆ ಅಂದರೆ, ಪಿತೃಪಕ್ಷನ ನಮ್ಮ ಕಡೆ ಮಾರ್ಲಮಿ ಅಂತ ಕರೆಯೋದು. ಪಿತೃಪಕ್ಷನ ಏನು ಮಾಡ್ತಾರೆ ಅಂದರೆ ಕೆಲವರು ನಾನ್ ವೆಜ್ ಮಾಡ್ತಾರೆ. ಮಂಗಳವಾರ ನಮ್ಮ ಅನಿತಾ ಏನು ನಮ್ಮ ಮನೇಲಿ ಬಾಡಿಗೆಗೆ ಏನು ಇದ್ದಾರೆ ಅವ್ರ ಮನೆಯಲ್ಲಿ ನಾನ್ ವೆಜ್ ಮಾಡೇ ಮಾಡೋದು. ಅವರು ಅತ್ತೆನೂ ಕೂಡ ಬಂದು ಹೇಳ್ತಾಯಿದ್ರು, ನಾವು ತಿಂಡಿ ಮಾಡೋ ಅವಶ್ಯಕತೆ ಇಲ್ಲ ಕಣವ, ನಾವು ಮಟನ್ನು ಚಿಕನ್ ತಂದು ಅಡುಗೆ ಮಾಡಿ ಎಡೆ ಇಟ್ಟರೆ ಮುಗ್ದೋಯ್ತು, ನಮ್ದು ಅಷ್ಟೇ ಕೆಲಸ ಅಂತ ಹೇಳಿದ್ರು. ನಾವು ಎಲ್ಲನೂ ಕೂಡ ಮಾಡಲೇಬೇಕು. ನಾವು ಏನೇನು ತಿಂಡಿ ಮಾಡ್ತೀವಿ ಅಂದರೆ ಚಕ್ಲಿ, ನುಪ್ಪಿಟ್ಟು, ಕೋಳ್ಬಳೆ, ಕಜ್ಜಾಯ, ಚೆಕ್ಕಿನುಂಡೆ ಮತ್ತು ಮುಸೋರೆ ಅಂತ ಬರುತ್ತೆ, ಅದು ಎಲ್ಲನೂ ಕೂಡ ಮಾಡಬೇಕು. ಎಲ್ಲ ಥರ ತಿಂಡಿನೂ ಕೂಡ ಮಾಡಿ ವಡೆ, ಪಾಯಸ ಎಲ್ಲನೂ ಕೂಡ ಮಾಡಿ ಎಡೆ ಇಡಬೇಕು. ಈ ಥರ ನಾವು ತಿಂಡಿನ ಮಾಡೋದು. ನಾವು ಒಂದೊಂದಾಗೆ ಮಾಡ್ಕೋತಾ ಇದ್ವಿ, ಬೇಗ ಬೇಗ ಮಾಡೋಣ ಅಂತ. ಚಕ್ಲಿ ಅಂತೂ ತುಂಬ ಚೆನ್ನಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂತು. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್, ತುಂಬ ಚೆನ್ನಾಗಿ ಬಂದಿದೆ ಈ ಸಲ. ಹೋದ ಸಲ ತಿಂಡಿ ಎಲ್ಲ ಸ್ವಲ್ಪ ಅಂದರೆ ಗಟ್ಟಿ ಗಟ್ಟಿಯಾಗಿತ್ತು, ಗರ್ಗರಿಯಾಗಿ ಬಂದಿರಲಿಲ್ಲ. ಈ ಸಲ ಎಲ್ಲ ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬಂದಿದೆ. ತುಂಬ ಚೆನ್ನಾಗಿ ಕೂಡ ತಿಂಡಿ ಎಲ್ಲ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಟೇಸ್ಟು ಕೂಡ ತುಂಬ ಚೆನ್ನಾಗೇ ಬಂದಿದೆ. ಈ ಥರ ಫಸ್ಟು ಚಕ್ಲಿ ಮಾಡ್ಕೊಬಿಡೋಣ ಅಂತ ಹೇಳಿ ಅಮ್ಮ ನೀವೆಲ್ಲನೂ ನೀಟಾಗಿ ಫಸ್ಟು ಹೊತ್ಕೊಡಿ, ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಎಲ್ಲನೂ ಈಗ ನೀಟಾಗಿ ಹೊತ್ಕೋಬೇಕು. ಯಾಕೆಂತಂದರೆ ನಮ್ಮ ಹತ್ರ ಇರೋದು ದೊಡ್ಡ ಚಟ್ಟಿ, ಅದಕ್ಕೋಸ್ಕರ ನಾನು ದೊಡ್ಡ ಚಟ್ಟಿನೇ ಇರಲಿ ಅಂತ ತೊಗೊಂಡಿರೋದು. ಇವಾಗ ತಾನೇ ನಾನು ಅದನ್ನು ತೊಗೊಂಡಿರೋದು, ಹಾಗಾಗಿ ದೊಡ್ಡ ಚಟ್ಟಿ ಇರೋದು. ಅಮ್ಮ ಜಾಸ್ತಿನೇ ಎಲ್ಲನೂ ಕೂಡ ಒತ್ತಿಟ್ಕೊಬಿಡಿ, ಎಣ್ಣೆ ಕಾದ ತಕ್ಷಣವೇ ಹಾಕೋಣ, ಅದು ಎಲ್ಲ ಬೇಯೋಷ್ಟ್ರೊಳಗೆ ಇನ್ನೊಂದು ಸೆಟ್ಟು ಒತ್ಕೊಬಿಡಿ ಅಂತ ಹೇಳಿದ್ರು. ಹಾಗೆ ಮಾಡ್ತಾಯಿದ್ವಿ ನಾವು. ಏಕೆ ಅಂತ ಹೇಳಿದ್ರೆ ನಾವು ಅಮ್ಮನೇ ಕುತ್ಕೊಂಡು ನಾನು ಬೇಯಿಸ್ತೀನಿ ಕುತ್ಕೊಂಡು ಚೇರ್ ಮೇಲೆ, ಯಾಕಂದರೆ ಅಮ್ಮಂಗೆ ಕಾಲು ನೋವು ಮಂಡಿ ನೋವು ಇರೋದ್ರಿಂದ ಕೆಳಗಡೆ ಕೂರೋಕ್ಕಾಗಲ್ಲ ಅಮ್ಮಂಗೆ. ಅದಕ್ಕೋಸ್ಕರ ಅಮ್ಮ ನಾನು ಚೇರ್ ಮೇಲೆ ಕೂತ್ಕೊಂಡು ಆರಾಮಾಗಿ ಬೇಯಿಸ್ತೀನಿ, ನೀವು ನನಗೆ ಒತ್ಕೊಡಿ ಅಂತ ಹೇಳಿ ನಾನು ನನ್ನ ವಾರ್ಗಿತ್ತಿ ಮತ್ತು ನನ್ನ ಮಗಳು ಎಲ್ಲ ಸೇರಿ ಒತ್ಕೊಳ್ತಾ ಇದ್ವಿ. ಚಕ್ಲಿ ಎಲ್ಲ ಬೇಯಿಸಾದ್ಮೇಲೆ ಇವಾಗ ನೆಕ್ಸ್ಟು ಕೋಡ್ಬಳೆ ಮಾಡ್ಕೊಬಿಡೋಣ ಅಂತ ಹೇಳಿದ್ರು. ಏಕೆಂದರೆ ಫಸ್ಟು ಏನಕ್ಕೆ ಚಕ್ಲಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಾವು ಏನು ಕೋಳ್ಬಳೆ ಮತ್ತು ನುಪ್ಪಿಟ್ಟಿಗೆ ನಾವು ಸ್ವಲ್ಪ ಮಸಾಲೆ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಚಕ್ಲಿಗೆ ಯಾವುದೇ ಥರ ಮಸಾಲೆ ಏನೂ ಹಾಕಲ್ಲ. ಅದಕ್ಕೋಸ್ಕರ ಫಸ್ಟು ಚಕ್ಲಿ ಮಾಡ್ಕೊಬಿಡೋಣ, ಆಮೇಲೆ ಕೋಳ್ಬಳೆ ನುಪ್ಪಿಟ್ಟೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ವಿ. ಫಸ್ಟು ಚಕ್ಲಿ ಎಲ್ಲ ಕಂಪ್ಲೀಟಾಗಿ ಬೇಯಿಸಾಯಿತು ನಾವು. ಚಕ್ಲಿ ಅಂತೂ ವೈಟ್ಗೆ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಬಾಯಲ್ಲಿಟ್ಟರೆ ಕರ್ಗೋಗ್ತಾಯಿತ್ತು, ಅಷ್ಟು ಟೇಸ್ಟಾಗಿ ಅಷ್ಟು ಚೆನ್ನಾಗಿ ಬಂತು. ಚಕ್ಲಿ ಅಂತೂ ತುಂಬಾ ಚೆನ್ನಾಗಿ ಬಂತು. ಅದನ್ನೆಲ್ಲ ಆದಮೇಲೆ ಕೋಳ್ಬಳೆನೂ ಕೂಡ ಕಂಪ್ಲೀಟಾಗಿ ಅದು ಕೂಡ ಮುಗಿಸಿದ್ವಿ. ಆಮೇಲೆ ನುಪ್ಪಿಟ್ಟನ್ನ ಮಾಡೋಕೆ ಇಟ್ಕೊಂಡ್ವಿ. ನುಪ್ಪಿಟ್ಟು ತುಂಬ ಈಸಿ, ಕೋಳ್ಬಳೆ ತುಂಬಾ ಲೇಟಾಗುತ್ತೆ ಮಾಡೋದು, ಮತ್ತು ಬೇಯೋದು ಕೂಡ ತುಂಬ ಲೇಟಾಗುತ್ತೆ. ಆದರೆ ನುಪ್ಪಿಟ್ಟಾದರೆ ಇಬ್ಬರೇ ಸಾಕು, ಮೂರು ಜನ ಸಾಕು. ಒಬ್ಬರು ಉಂಡೆ ಮಾಡ್ಕೊಡೋಕ್ಕೆ, ಒಬ್ಬರು ಒತ್ತಿ ಹಾಕೋಕ್ಕೆ, ಒಬ್ಬರು ಬೇಯಿಸೋಕ್ಕೆ, ಈ ಮೂರು ಜನ ಸಾಕು. ಆದರೆ ಕೋಡ್ಬಳೆಗೆ ಒಂದು ಐದಾರು ಜನ ಬೇಕು. ಆ ಥರ ಹೇಳಿ ಎಲ್ಲನೂ ಕೂಡ ನಾವು ಮಾಡ್ಕೋತಾ ಇದ್ವಿ, ಬೇಗ ಬೇಗ ಪಟ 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 ಅಂತ ಆಗಲಿ ಅಂತ. ಯಾಕೆ ಅಂತ ಹೇಳಿದ್ರೆ ನಾಳೆ ನಾ ಹೇಳ್ದಂಗೆ ಜ್ಯೋತಿಯರ ಮನೇಲೂ ಕೂಡ ಮಾಡಬೇಕು, ಅದಕ್ಕೋಸ್ಕರ ನಾವು ಬೇಗ ಆಗೋಗಲಿ ಅಂತ ಹೇಳಿ ಮಾಡ್ಕೋತಾ ಇದ್ವಿ ತಿಂಡಿನ. ನುಪ್ಪಿಟ್ಟಿನ ಬ್ಯಾಲೆನ್ಸ್ ಇತ್ತು, ಅಮ್ಮ ಹೇಳಿದ್ರು ನುಪ್ಪಿಟ್ಟು ಆದಮೇಲೆ ಮುಸರೆನೂ ಕೂಡ ಮಾಡ್ಕೊಬಿಡೋಣ, ಇದನ್ನೆಲ್ಲ ಆದಮೇಲೆ ಬೇಕಾದರೆ ಕಜ್ಜಾಯ ಏನು ಚಕ್ಲಿ ಉಂಡೆ ಮಾಡಬೇಕು ಅದನ್ನು ನಾಳೆ ಮಾಡ್ಕೊಂಡ್ರಾಯಿತು, ಇವತ್ತು ಒಟ್ಟಿಗೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮಗೂ ಕೂತು ಕೂತು ಬೆನ್ನೆಲ್ಲ ನೋವು ಬಂದ್ಬಿಡ್ತು, ಮಾಡೋಕ್ಕೆ ಆಯ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅಮ್ಮ ಇದನ್ನು ಅಷ್ಟು ಮಾಡ್ಕೊಳ್ಳೋಣ, ಆಮೇಲೆ ನಾಳೆ ಬೇಕಾದರೆ ಮಾಡ್ಕೊಂಡ್ರಾಯ್ತು ತಾಯಿ, ಎರಡನ್ನ ಒಂದೇ ದಿನ ಆಗಲ್ಲ ಮಾಡೋಕ್ಕೆ ಅಂತ ಹೇಳಿದ್ರು ಅಮ್ಮ. ಸರಿ ಅಂತ ಹೇಳಿ ನಾನು ಅಮ್ಮಂಗೆ ಸರಿ ಅಮ್ಮ ಇದಿಷ್ಟೇ ಮಾಡ್ಕೊಳ್ಳೋಣ, ಉಳ್ದಿದ್ದು ಬೇಕಾದರೆ ಇನ್ನು ಎರಡಲ್ವಾ, ನಾಳೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ನಮ್ಮ ಮನೇಲಿ ಮಾಡಿಬಿಟ್ಟು ಆಮೇಲೆ ಜ್ಯೋತಿ ಮನೆಗೆ ಹೋದ್ರಾಯಿತು ಅಂತ ಹೇಳಿದೆ ಅಮ್ಮಂಗೆ. ಅಮ್ಮನೂ ಕೂಡ ಸರಿ ಆಯಿತು ಅಂತ ಹೇಳಿದ್ರು. ಜ್ಯೋತಿನೂ ಆಯಿತು ಬಿಡು ಹಾಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ತಿಂಡಿ ಎಲ್ಲನೂ ಕೂಡ ಕಂಪ್ಲೀಟಾಗಿ ಮಾಡಿ ಮುಗಿಸಿದ್ವಿ.
ಇಷ್ಟೊತ್ತವರೆಗೂ ಆಯಿತು ತಿಂಡಿ ಎಲ್ಲ ಬೇಯಿಸೋದು. ಖಾರ ತಿಂಡಿ ಮಾತ್ರ ಬೇಯಿಸಿರೋದು. ನಾಳೆ ಸಿಹಿ ಮಾಡ್ಕೋಬೇಕು. ಇವಾಗ ಇನ್ನೂ ಕೂಡ ಕೆಲಸ ಕಂಪ್ಲೀಟಾಗಿ ಮುಗ್ದಿಲ್ಲ, ಇನ್ನೂ ಕೂಡ ಕೆಲಸ ಇದೆ. ಇಷ್ಟೊತ್ತವರೆಗೂ ಆಯಿತು. ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? 6:30 ಟೈಮ್ ಆಗಿದೆ, ಸಂಜೆ 6:30 ಆಗಿದೆ. ನಾವು ಎಲ್ಲನೂ ಕೂಡ ಕ್ಲೀನ್ ಮಾಡಿಬಿಟ್ಟೆ, ಯಾಕೆಂದರೆ ಅಲ್ಲಲ್ಲೇ ಬಿಟ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಎಲ್ಲನೂ ಕೂಡ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ಇರುತ್ತಲ್ವ, ಇದ್ದೇ ಇರುತ್ತೆ. ಏನಾದರೂ ಮನೇಲಿ ಒಂದು ವಿಶೇಷವಾಗಿ ಏನಾದರೂ ಮಾಡ್ತೀವಿ, ಒಂದು ಎಕ್ಸ್ಟ್ರಾ ಏನಾದರೂ ಮಾಡ್ತೀವಿ ಅಂತ ಹೇಳಿದ್ರೆ ಪಾತ್ರೆಗಳು ತುಂಬಾ ಜಾಸ್ತಿ ಆಗುತ್ತೆ. ದಿನ ಬೀಳೋದ್ಕಿಂತ ಎಕ್ಸ್ಟ್ರಾ ಪಾತ್ರೆಗಳಾಗುತ್ತೆ. ಪಾತ್ರೆಗಳೆಲ್ಲ ತೊಳೆದು ಎಲ್ಲನೂ ಕೂಡ ಮಾಡಿದೆ. ನನಗಂತೂ ಸುಸ್ತಾಗೋಯ್ತು, ಬೆನ್ನೆಲ್ಲ ನೋವು ಬಂದಿದೆ. ಕುತ್ಕೊಂಡು ತಿಂಡಿ ಮಾಡೋ ಕೆಲಸ ಅಂತೂ ಅಪ್ಪ ಬೇಡವೇ ಬೇಡ ಅಂತ ಅನಿಸುತ್ತೆ. ಇಲ್ಲಿ ನೋಡಿ, ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡಿದ್ದೀನಿ. ಎಲ್ಲ ಸ್ವಲ್ಪ ಆಗಾಗ್ಗೆ ಇದ್ದಾವೆ, ತಿಂಡಿಗಳೆಲ್ಲನೂ ಕೂಡ ಎತ್ತಿಟ್ಟಿದ್ದೀವಿ. ನಾವು ಫಸ್ಟೇ ಎಡೆಗೆ ಎತ್ತಿಟ್ಕೊಬಿಡ್ತೀವಿ, ಎಡೆಗೂ ಕೂಡ ಎಲ್ಲನೂ ಎತ್ತಿಟ್ಟಿದ್ದೀವಿ. ಇನ್ನೂ ಸ್ವಲ್ಪ ಕೆಲಸ ಇದೆ, ಇನ್ನೂ ಕೂಡ ಏನೇನು ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ ನಿಮಗೆ ವಿಡಿಯೋ ಮುಖಾಂತರ. ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ನೋಡಿ. ಮೇಲ್ಗಡೆ ನಾನು ಅರ್ಗಿತಿನೂ ಕೂಡ ನಾಳೆ ಅವ್ರ ಮನೇಲಿ ತಿಂಡಿ ಮಾಡ್ತೀವಿ, ಅವಳು ಕೂಡ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದಾಳೆ. ಇವಾಗ ಎಲ್ಲನೂ ಕೂಡ ನೀಟ್ ಮಾಡಿದ್ವಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ನನಗೆ ಈ ಕಣ್ಣಿಗೆ ಏನು ಕಸ ಏನೋ ಬಿದ್ದುಬಿಡ್ತು, ತುಂಬಾ ನೋವಾಗ್ತಾ ಇದೆ, ತುಂಬಾ ಒತ್ತುತ್ತಾ ಇದೆ. ಅದಕ್ಕೋಸ್ಕರ ಕಣ್ಣ ಈ ಥರ ಇದು ಮಾಡ್ತಾ ಇದ್ದೀನಿ. ಏನು ಬೀಳ್ತು ಅಂತ ಗೊತ್ತಾಗಲಿಲ್ಲ, ಬೆಳಗ್ಗೆನೇ ಆ ಥರ ಆಗೋಯಿತು. ಇಷ್ಟು ಕೆಲಸ ಇವತ್ತು ಆಗಿದೆ, ಇನ್ನೂ ಕೂಡ ಕೆಲಸ ಇದೆ, ನೋಡ್ತಾ ಇರಿ, ಇನ್ನೂ ಮಾಡ್ತೀವಿ ಇವಾಗ.
ಇನ್ನು ಜ್ಯೋತಿ ಅವಳು ಏನೇ ಯಾವುದೇ ಥರ ಅಕ್ಕಿಗಳ್ನು ಬಿಡಿಸಿರಲಿಲ್ಲ ತಿಂಡಿಗೆ, ಸ್ವಲ್ಪ ಅಕ್ಕಿಯೆಲ್ಲ ಬಿಡಿಸ್ಕೊಂಬಂದ್ಬಿಡೋಣ ಅಂತ ಹೇಳಿ ಅಮ್ಮನಿಗೆ, ಅಮ್ಮ ನೀವೇ ಬಂದು ಹದ ಹಾಕ್ಕೊಡಿ ಅಂತ ಹೇಳಿದ್ಲು. ಅಮ್ಮನೂ ಕೂಡ ಎಲ್ಲನೂ ಕೂಡ ಹದ ಹಾಕ್ಕೊಟ್ರು. ನಾವು ಹೋಗಿ ಬಿಡಿಸ್ಕೊ ಬಂದಮೇಲೆ ನಾನು ಏನು ಕಜ್ಜಾಯಕ್ಕೆ ಅಕ್ಕಿ ನೆನೆ ಹಾಕಿದ್ದೆ, ಕಜ್ಜಾಯಕ್ಕೆ ಅಕ್ಕಿನ 2 ದಿನ ಮುಂಚಿತವಾಗಿ ನೆನೆ ಹಾಕಬೇಕು. ನೆನೆ ಹಾಕಿ ಆಮೇಲೆ ಈ ಥರ ಮಿಕ್ಸಿಲಿ ಪುಡಿ ಮಾಡ್ಕೋಬೇಕು. ನಾವು ಏನು ಎಡವಟ್ಟು ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ, ಜ್ಯೋತಿ ಹೇಳಿದ್ಲು ಅಕ್ಕಿನ ಕಜ್ಜಾಯಕ್ಕೆ ಏನು ಅಕ್ಕಿನ ಮಿಲ್ಲಿದೆ ಪುಡಿ ಮಾಡಿಕೊಡ್ತಾರೆ, ಬಾಲ್ಯ ಮಾಡಿಸ್ಕೊಬರೋಣ ಅಂತ ಹೇಳಿದ್ಲು. ನಾವು ಒಂದು ರೌಂಡು ಸೂರ್ಯ ಬೇಕ್ರಿ ಕುಂಬಾರಕೊಪ್ಪಲು ಒಂದು ರೌಂಡ್ ಬಂದ್ವಿ. ಆದರೆ ಅದು ಅಂಗಡಿ ಕ್ಲೋಸ್ ಆಗಿಬಿಟ್ಟಿದೆಯಂತೆ. ಅದಕ್ಕೋಸ್ಕರ ಅಯ್ಯೋ ಕ್ಲೋಸ್ ಆಗಿದೆಯಲ್ಲ ಏನು ಮಾಡೋದು ಅಂತ ಹೇಳಿ ಬಂದು ಮನೇಲೆಯ ಈ ಥರ ಮಿಕ್ಸಿಲಿ ಪುಡಿ ಮಾಡಿಕೊಂಡು ಒಂದು ರಾಡಿ ಈ ಥರ ಇಟ್ಕೋಬೇಕು. ಏಕೆಂದರೆ ಕಜ್ಜಾಯನ ಸ್ವಲ್ಪ ನೋಡಿ ನೀಟಾಗಿ ಮಾಡಬೇಕು. ಏಕೆಂದರೆ ಒಂಚೂರು ಹೆಚ್ಚು ಕಡಿಮೆ ಆದರೂ ಕೂಡ ಪಾಂಕದಲ್ಲೇ ಆಗಿರ್ಬೋದು, ಮತ್ತು ಅದು ಹೂರ್ಣ ಮಾಡ್ತೀವಲ್ಲ ಅದರಲ್ಲೇ ಆಗಿರ್ಬೋದು, ಒಂಚೂರು ಹೆಚ್ಚು ಕಡಿಮೆ ಬಂದರೆ ಖಂಡಿತ ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ಅಮ್ಮ ಜ್ಯೋತಿ ಇಬ್ಬರು ಕೂಡ ಮಾಡ್ಕೋತಾಯಿದ್ರು. ನಾನು ಅಡುಗೆ ಮಾಡ್ತಾಯಿದ್ದೆ. ಏಕೆಂದರೆ ಅಡುಗೆ ಮಾಡಿ ಇಟ್ಬಿಡೋಣ, ನವೀನ್ ಡ್ಯೂಟಿಯಿಂದ ಬರ್ತಾರೆ, ಮಧ್ಯಾಹ್ನ ಸರಿಯಾಗಿ ತಿಂದಿರ್ತಾರೋ ಇಲ್ವೋ ಅಂತ ಹೇಳಿ. ಸಾಂಬಾರಿತ್ತು, ನಿನ್ನೆ ಮಾಡಿದ ಬಸ್ ಸಾಂಬಾರೇ ಇತ್ತು, ಇವತ್ತು ಅಡ್ಜಸ್ಟ್ ಮಾಡ್ಕೊಳ್ಳೋಣ, ನಾಳೆ ಸಾಂಬಾರು ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ನಾನು ಅನ್ನ ಮುದ್ದೆ ಮಾಡಿಬಿಟ್ಟು ಇಟ್ಬಿಟ್ಟು ಆಮೇಲೆ ಬೇಕಾದರೆ ಬಾಕಿ ಕೆಲಸ ಮಾಡ್ಕೊಳ್ಳೋಣ, ಊಟ ಬೇಕಾದರೆ ಹಾಕ್ಕೊಂಡು ಊಟ ಮಾಡ್ತಾರೆ ಅಂತ ಹೇಳಿ ನಾನು ಅಡುಗೆ ಕೆಲಸ ಮುಗಿಸ್ಕೋತೀನಿ, ನೀನು ಅಮ್ಮನೂ ಕೂಡ ಮಾಡ್ಕೊಳ್ಳಿ ಜ್ಯೋತಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಅಮ್ಮ ಜ್ಯೋತಿ ಇಬ್ಬರು ಕೂಡ ಸೇರಿ ಮಾಡ್ಕೋತಾಯಿದ್ರು. ಹಾಗೆ ಕೂಡ ಎಲ್ಲನೂ ನೀಟಾಗಿ ಪುಡಿ ಮಾಡಿ ಒಂದು ರಾಡಿ ಇಟ್ಕೊಂಡ್ರು. ಯಾಕೆಂದರೆ ಅದನ್ನು ಒಂದು ರಾಡಿ ಈ ಥರ ಅಮ್ಕಿ ಅಮ್ಕಿ ತುಂಬಬೇಕು. ಅದು ಹಿಟ್ಟು ನಾವು ಏನು ಪುಡಿ ಮಾಡ್ಕೊಂಡಿರ್ತೀವೋ ಅದು ಹಿಟ್ಟು ಆರೋಗಬಾರ್ದು, ತಣ್ಣಗಾಗಬಾರ್ದು. ಅದಕ್ಕೋಸ್ಕರ ಅದನ್ನೆಲ್ಲ ಪುಡಿ ಮಾಡಾದಮೇಲೆ ಅಮ್ಮ ಏನು ಪಾಂಕಕ್ಕೆ ಅಂತ ಹೇಳಿದ್ರೆ ಕಜ್ಜಾಯ ಪಾಂಕಕ್ಕೆ ಎಲ್ಲನೂ ಕೂಡ ಬೆಲ್ಲನ ನನಗೆ ಮುರ್ಕೊಡು ಅಂತ ಹೇಳಿದ್ರು. ಇವಾಗಲೇ ಅದನ್ನು ಹೂರ್ಣನ ಮಾಡಿ ಹಿಟ್ಟನ್ನ ಮಾಡಿ ಇಟ್ಬಿಟ್ರೆ ಬೆಳಗ್ಗೆಗೆ ತಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಮ್ಮ ಬೇಡ ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಬೆಳಗ್ಗೆನೇ ಎದ್ದು ಮಾಡ್ಕೊಬಿಟ್ಟು ಜ್ಯೋತಿ ಮನೇಲಿ ತಿಂಡಿ ಮಾಡಿಬಿಟ್ಟು ಆಮೇಲೆ ನಾವು ನಮ್ಮ ಮನೇಲಿ ಸಂಜೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಆದರೆ ನಾನೇ ಅಂದೆ ಬೇಡ, ನಾವೇ ಈಗ ಹಿಟ್ಟನ್ನು ಮಾಡಿ ಇಟ್ಬಿಡೋಣ, ಏನು ಕಜ್ಜಾಯದ ಹಿಟ್ಟು ಮತ್ತು ಚಿಕನ್ ಉಂಡೆ ಹಿಟ್ಟು ಮಾಡಿ ಇಟ್ಬಿಡೋಣ, ಮಾಡಿ ಇಟ್ಬಿಟ್ಟು ಆಮೇಲೆ ಬೇಕಾದರೆ ನಾಳೆ.
ಅಯ್ಯಪ್ಪ, ಇದು ಗಟ್ಟಿಗದೆ ತಡಿದ್ ನೋಡ್ತೀನಿ.
ನೀರ್ ತರಗು ಎದ್ದಿ.
ಇದು ಐತೆ.
ನೀರ್ ತರಗ.
ನೀನ್ ಮಾಡ್ಬಿಟ್ಟು ಒಂದು ಮುರಿಯಕೈತಿಲ್ಲ
ಇದು ಮುರಿಯಕ್ಕಾಯ್ತಲ್ಲ ಇದು ಅದೇ.
ನೋಡು ಬಂದದ ಸರಿ.
ಚೂರು ಕೆಳಗಿಡಿ.
ಹ್ಞೂ, ಸಾಕು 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 ಸಾಕು. ಹ್ಞೂ, ಸಾಕು.
ಸಾಕು ಸಾಕು, ಬೆಲ್ಲ ಅದಲ್ಲ.
ಒಂದು ಬಟ್ಲು ತಕ ಬಾ.
ಮಾಡಿಟ್ಬಿಟ್ಟು ಬೆಳಗ್ಗೆಗೆ ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಯಾಕೆ ಅಂದರೆ ಕಜ್ಜಾಯದ ಹಿಟ್ಟು ಮತ್ತು ಚಿಕನ್ ಉಂಡೆ ಹಿಟ್ಟನ್ನು ನೈಟ್ ಮಾಡಿ ಬೆಳಗ್ಗೆಗೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಏಕೆಂದರೆ ಅದು ಹರಳಿರುತ್ತಲ್ವ, ಅದಕ್ಕೋಸ್ಕರ ಒದಗಿರುತ್ತೆ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಅದಕ್ಕೋಸ್ಕರ ನಾನು ಅಮ್ಮ ನಗಿಸ್ತಾಯಿದ್ರು, ನನಗೆ ಬೆಲ್ಲನೇ ಮುರಿಯೋಕ್ಕಾಗ್ತಿರ್ಲಿಲ್ಲ ಫ್ರೆಂಡ್. ನೋಡಿದ್ರಲ್ಲ ನಮ್ಮ ಮನೇಲಿ ತಿಂಡಿ ಮಾಡಿದ್ದಂಥ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನೋಡಿದಂಥ ಪ್ರತಿಯೊಬ್ಬರು ಕೂಡ ಒಂದು ಲೈಕ್ ಕೊಡೋದನ್ನಂತೂ ಮರಿಲೇಬೇಡಿ, ನನ್ನ ಹಂಬಲ್ ರಿಕ್ವೆಸ್ಟ್ ಅಂತ
ಹಂಬಲ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಪ್ಲೀಸ್ ಒಂದು ಲೈಕ್ನ ಕೊಡಿ. ಎಲ್ಲೂ ಸ್ಕಿಪ್ ಮಾಡದೆ, ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಇದು ಡೈಲಿ ವ್ಲಾಗ್ ಆಗಿರುತ್ತೆ. ನಾಳೆನೂ ಕೂಡ ತಿಂಡಿ ನಡೀತಾನೆ ಇರುತ್ತೆ. ಚಕ್ಕಿನುಂಡೆ ಮತ್ತು ಕಜ್ಜಾಯ ಎರಡನ್ನೂ ಕೂಡ ಮಾಡಬೇಕು ನಾಳೆ, ಅಷ್ಟಿದೆ. ಅದು ಮಾಡಿಬಿಟ್ಟು ಮತ್ತೆ ನನ್ನ ಮೈದ್ನ ಮನೇಲೂ ಕೂಡ ತಿಂಡಿನ ಮಾಡಬೇಕು. ಅವರು ಇವತ್ತೆಲ್ಲ ಬಂದು ನಮ್ಮ ಮನೇಲೂ ಕೂಡ ತಿಂಡಿ ಮಾಡಿಕೊಟ್ರು. ನಾಳೆ ಅವ್ರ ಮನೇಲೂ ಹೋಗಿ ತಿಂಡಿ ಮಾಡಬೇಕು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ, ಇನ್ನೂ ಚಂದದ ವೀಡಿಯೋ ಜೊತೆ ಸಿಗ್ತೀನಿ ಅಂತ ನಿಮಗೆ ಭರವಸೆನ ಕೊಡ್ತಾ, ಈಗ ಬಿಟ್ಟಿರೋ ವೀಡಿಯೋನ ನೋಡ್ತಾ ಯಾವಾಗಲೂ ಖುಷಿಯಾಗಿರಿ. ಎಲ್ರಿಗೂ ಕೂಡ bye, see you, take care, love you all.